ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ರೀ. ಫ್ರೆಂಡ್ಸ, ಕೆಲಸದಿಂದ ಈಗ ಬಂದ್ರಿ. ಟೈಮ್ ಬಂದು 7:30 ಆಯ್ತು ನೋಡ್ರಿ. ಯಾಕೆ ಇಷ್ಟು ಲೇಟಪ್ಪ ಅಂತಂದ್ರೆ ಇವತ್ತು ಓಟಿ ಇತ್ತು ರೀ. ಓಟಿ ದಿನ ಇರ್ತದೆ ರೀ, ಅದರ ಹಾಫ್ ಆನ್ ಅವರ್ ಜಾಸ್ತಿ ಇತ್ತು, ಹಾಗಾಗಿ ಲೇಟ್ ಆಯ್ತು ನೋಡ್ರಿ ಫ್ರೆಂಡ್ಸ. ಈಗ ಬಂದೀನಿ. ಬೆಳಗ್ಗೆನೂ ಪಾತ್ರೆ ಅವೇನೂ ತೊಳೆದು ಹೋಗಿಲ್ಲ ರೀ, ಇನ್ನೂ ತೊಳಿಬೇಕು ನೋಡ್ರಿ ಫ್ರೆಂಡ್ಸ. ಬಂದುಬಿಟ್ಟು ಒಂದು ಸ್ವಲ್ಪ ವಿಡಿಯೋ ಮಾಡಿದ್ರೆ ಆಯ್ತಂತ ವಿಡಿಯೋ ಮಾಡಕತ್ತೀನಿ ರೀ. ಅಡುಗೆ ಅಂತೂ ನಿನ್ನೆದು ಹೋಳಿಗೆ ಮತ್ತು ಕಟ್ಸಾರು ಇನ್ನೂ ಅದ ರೀ. ಖಾಲಿ ಒಂದು 4 ಚಪಾತಿ ಮತ್ತು ಇನ್ನೊಂದು ಸ್ವಲ್ಪ ಹೂರ್ಣ ಇಟ್ಟೀನಿ ರೀ ನಾನು, ಒಂದು 3 ಹೋಳಿಗೆ ಆಗೋಷ್ಟು ಅಷ್ಟು ಹೋಳಿಗೆ ಮಾಡ್ಕೋತೀನಿ ರೀ. ಮತ್ತು ಒಂದು ಸ್ವಲ್ಪ ಅನ್ನ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ. ಮತ್ತು ತೆಂಗಿನಕಾಯಿ ಚಟ್ನಿ ಕೊಡ್ತೀನಿ ರೀ ಒಂದು ಸ್ವಲ್ಪ. ತೆಂಗಿನಕಾಯಿ ಚಟ್ನಿ ಅಂದ್ರೆ ಬಾಯಲ್ಲಿ ನೀರು ಕಡಿತಾವೆ ನೋಡಿರಿ. ನಂಗೆ ಪಲ್ಯಕ್ಕಿನ ಮತ್ತು ಸಾಂಬಾರಕ್ಕಿನ ಜಾಸ್ತಿ ನಂಗೆ ಈ ಥರದ ಚಟ್ನಿ, ಟೊಮೆಟೊ ಚಟ್ನಿ, ಹಸಿಮೆಣಸಿನ್ಕಾಯಿ ಚಟ್ನಿ, ಕೊಬ್ಬರಿ ಚಟ್ನಿ ಈ ಥರದಿದ್ರೆ, ಹಿಂಡಿ ಇವೆಲ್ಲ ಈ ಥರದಿದ್ರೆ ನಂಗೆ ಯಾವ ಪಲ್ಯನೂ ಬೇಕಾಗಲ್ಲ ನೋಡಿರಿ ಫ್ರೆಂಡ್ಸ. ಅದ್ರ ಮೇಲೆ ನಾನು ಹೊತ್ತುಗಳಿತೀನಿ ರೀ. ಈಗ 4 ಚಪಾತಿ, ಒಂದು 4 ಹೋಳ್ಗೆ ಮತ್ತು ಸ್ವಲ್ಪ ಅನ್ನ, ತೆಂಗಿನಕಾಯಿ ಚಟ್ನಿ ಕೊಡ್ತೀನಿ ರೀ ಫ್ರೆಂಡ್ಸ. ತೆಂಗಿನಕಾಯಿ ಚಟ್ನಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಬರ್ರಿ ಹೆಂಗೆ ಮಾಡೋದಂತ. ಫಸ್ಟಿಗೆ ನಾನು ಪಾತ್ರೆ ತೊಳಿತೀನಿ ರೀ ಫ್ರೆಂಡ್ಸ. ಪಾತ್ರೆ ಭಾಳ ಅವ ರೀ. ನೀನೇನೋ ತೊಳೆದಿಲ್ಲ ರೀ. ಬೆಳಗ್ಗೆ ತೊಳಿಬೇಕಂದ್ರೆ ನಮ್ಮ ಮನೆಯವರು ಲೇಟ್ ಮಾಡಿ ಹೋದ್ರು ರೀ. ಬೆಳಗ್ಗೆ ನಾನು ಇಲ್ಲಾಂದ್ರೆ ನನ್ನ ಜೊತೆಯವ್ರು ಬಂದರು ಅಂತಂದ್ರೆ ನಾನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟೆ ಹೋಗ್ತೀನಿ ನೋಡಿರಿ. ಬಂದು ಸಂಜೆ ಟೈಮಲ್ಲಿ ಏನೋ ಪೆಂಡಿಂಗ್ ಇಡಲ್ಲ ರೀ ನಾನು, ಅವಾಗಿಂದ ಅವಾಗ ತೊಳೆದ್ಬಿಟ್ಟು ಹೋಗ್ತೀನಿ ರೀ. ಆದ್ರೆ ಅವ್ರು ಇವತ್ತು ಲೇಟ್ ಮಾಡಿ ಹೋದ್ರು ರೀ, 9 ಗಂಟೆಗೆ ಹೋದ್ರು ರೀ. ಹಂಗಾಗ್ಬಿಟ್ಟು ಪಾತ್ರೆ ಏನೂ ತೊಳೆದಿಲ್ಲ ನೋಡ್ರಿ. ಹಾಗೆ ಅವರಿ ಅವ್ರು ಊಟ ಮಾಡಿವು ಎಲ್ಲ ಎಲ್ಲಿ ತೆಗಿಲಿ ಅಂತ ತೆಗ್ದಿಲ್ಲ ರೀ ಫ್ರೆಂಡ್ಸ. ತೆಗೆದು ತಿಕ್ಕೋದು ಒಂದೇ ಆಗ್ತದ, ಮತ್ತು ಬಂದ್ಮೇಲೆ ತಿಕ್ಕೋದು ಒಂದೇ ಆಗ್ತದ. ಹಾಗಾಗ್ಬಿಟ್ಟು ನೋಡ್ಬೋದು ರೀ ಫ್ರೆಂಡ್ಸ. ಇಲ್ಲಿ ಇಷ್ಟೊಂದು ಪಾತ್ರೆ ಹೆಂಗೆ ಇಟ್ಟಾರ, ಒಂದು ಸ್ವಲ್ಪನೂ ತೊಳೆಯಲ್ರಿ. ಮಧ್ಯಾಹ್ನ ಬಂದಿರಂತ ಮಧ್ಯಾಹ್ನ ಸ್ವಲ್ಪ ಒಂದು ಏನು ಹೆಲ್ಪ್ ಮಾಡಂಗಿಲ್ಲ ನೋಡ್ರಿ. ಲಾಸ್ಟ್ ಅವರಿ ಇಲ್ಲಿ ಇಷ್ಟು ಮಧ್ಯಾಹ್ನ ಊಟ ಮಾಡ್ಪ ಹೋಗ್ಯಾರಂತ್ರಿ. ಮಧ್ಯಾಹ್ನ ಬಂದಾರಂತ, ಯಾವಾಗಲೂ ಬರಲ್ರಿ, ಇವತ್ತು ಬಂದಾರಂತ ನೋಡ್ರಿ. ಮತ್ತು ಈ ಕಡೆ ಇದು ಹೂರಣ ರೀ ಫ್ರೆಂಡ್ಸ. ಇಷ್ಟು ಹೂರಣ ಆದ್ರಿ. ಇದು ಹೋಳಿಗೆ ಕವರ್ ರೀ, ಮ್ಯಾಲೆ ಮುಚ್ಚಿ ನೋಡ್ರಿ. ಒಂದು 3 ಹೋಳಿಗೆ ಆತಾವ್ರಿ, 3 ಇಲ್ಲ 4 ಸಣ್ಣ ಸಣ್ಣವು. ಮತ್ತು ಈ ಕಡೆ ಬಂದು ಸಾಂಬಾರು ಅದ ರೀ, ಕಟ್ ಸಾಂಬಾರು. ಇನ್ನೂ ಎಷ್ಟು ಅದ ನೋಡ್ರಿ. ಹಂಗಾಗ್ಬಿಟ್ಟು ಅನ್ನ ಮಾಡ್ತೀನಿ ರೀ. ಹೋಳ್ಗೆ ಸಾಂಬಾರಂತೂ ಏನೂ ಮಾಡಂಗಿಲ್ಲ ನೋಡ್ರಿ. ಮನೆ ಅಂತೂ ನಾನು ಯಾವಾಗಲೂ ಕ್ಲೀನಾಗಿ ಇಟ್ಟು ಹೋಗ್ತೀನಿ ರೀ ಫ್ರೆಂಡ್ಸ. ಇಲ್ಲಿ ಟಮಾಟ, ಬದ್ನೆಕಾಯಿ ಮತ್ತು ಆಲೂಗಡ್ಡೆ ತಂದೆವು ಇಲ್ಲಿಟ್ಟಾರ ನೋಡ್ರಿ.
ಬರ್ರಿ ಫ್ರೆಂಡ್ಸ, ಈಗ ನಾನು ಫಸ್ಟಿಗೆ ಪಾತ್ರೆ ತೊಳ್ಕೊತೀನಿ ರೀ, ಮತ್ತು ಆಮೇಲಿಂದ ನಾನು ನಿಮಗೆ ಸಿಗ್ತೀನಿ ರೀ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ, ನಾನಿಲ್ಲಿ ಟೆಂಗ್ ತೊಗೊಂಡೀನಿ ರೀ, ಹಸಿ ಟೆಂಗ್ ರೀ ಫ್ರೆಂಡ್ಸ. ನಿನ್ನೆ ಹೊಡೆದಿದ್ರಿ ಶಿವರಾತ್ರಿ ಹಬ್ಬಕ್ಕೆ, ದೇವ್ರ ಗುಡಿಗೆ ಹೋಗಿದ್ದೀವಿ ರೀ, ದೇವಸ್ಥಾನಕ್ಕೆ ಹೊಡೆದಿದ್ದು ಟೆಂಗ್ ಇತ್ತು ರೀ. ಹಂಗಾಗ್ಬಿಟ್ಟು ಇದು ಒಣೆ ಹಾಕ್ಲಕ್ಕೂ ಟೈಮ್ ಇಲ್ಲ ರೀ, ಮತ್ತು ಬಿಸಿಲನ್ನೇ ಬರಂಗಿಲ್ಲ ರೀ, ಇಲ್ಲಿ ಬಿಸಿಲೇ ಬರಲ್ಲ ರೀ ನಮ್ಮ ಮನೆ ಮುಂದೆ. ಬಂದ್ರೆ ಒಂದು ಹಾಫ್ ಆನ್ ಅವರ್ ಇರ್ತದೆ ರೀ, ಆಯ್ತು. ನಾವಂತೂ ಮನ್ಯಾಗಿರಲ್ಲ, 10 ಗಂಟೆಗೆ ಹಂಗೆ ಬಿಸಿಲು ಬರ್ತದೆ ರೀ. ಅಲ್ಲಿ ಮನೆ ನಾವು ಮನ್ಯಾಗಿರಲ್ಲ ಸಲುವಾಗಿ ಸೊ ಒಣ ಇಟ್ರೆ ಸುಮ್ಮನೆ ಎದಕ್ಕಾರ ಆತೈತೆ ರೀ, ಪಲ್ಯಕ್ಕೆ ಅದಕ್ಕೆ ಹಾಕ್ಬೋದಿತ್ತು. ಆದ್ರೆ ಇರಲ್ಲ, ಸುಮ್ಮನೆ ಖರಾಬ್ ಆತದ, ನಾವು ತಿಂದ್ರೆ ಹೊಟ್ಟೆಗಾರ ಹತ್ತದ ಅಂದ್ಬಿಟ್ಟು ನಾನು ಖಾರ ಕೊಟ್ಲತ್ತೀನಿ ನೋಡಿರಿ. ಹಸಿ ತೆಂಗಿನ ಖಾರನ ಹೆಂಗೆ ಕೊಟ್ಟದಂತ ನಿಮ್ಗೆ ತೋರಿಸ್ತೀನಿ ರೀ, ಬರ್ರಿ. ನಿನ್ನೆ ಮೊನ್ನೆ ನೋಡಿರಿ, ನಮ್ಮ ಮಮ್ಮಿದು ಇದು ಕೊಡೋದಿದೆ ಅಲ್ರಿ, ನೋಡಿರಿ ಟೆಂಗ್ ಹೆಂಗಾಗ್ಯದಂತ. ಬಿಸ್ಲಿಗೆ ಒಣೆ ಹಾಕಲ್ದಕ್ಕೆ ಹಿಂಗೆ ಆತದ ನೋಡಿರಿ ಫ್ರೆಂಡ್ಸ. ಬಿಸ್ಲಿಗೆ ಒಣೆ ಹಾಕ್ದೇವು ಅಂತಂದ್ರೆ ಚಲೋ ಇದ್ರಾಗ ಸಿಗ್ತಾವೆ ನೋಡ್ರಿ, ಏನಂತಾರ ದುಕಾನ್ದಾಗ, ಕಿರಾಣಿ ದುಕಾನ್ದಾಗ ಸಿಗಂಗೆ ಟೆಂಗ್ ಆತವಂತ ಹೇಳ್ಬೋದು ಫ್ರೆಂಡ್ಸ. ಅಂದ್ರೆ ಜಾಗ ಇಲ್ಲ, ಬಿಸಿಲಿಲ್ಲ. ನಾವು ಊರ ಕಡೆಗೆ ನಮ್ಮ ಅವ್ವ ಅವರೆಲ್ಲರೂ ಹಾಗೆ ಮಾಡ್ತೀರಿ ರೀ. ದೇವ್ರ ಗುಡಿಗೆ ಹೋಗಿ ಟೆಂಗ್ ಹೊಡೆದ್ರ ಅದು ಮಾಡಿದ್ರ ಅವು ಬಿಸ್ಲಿಗೆ ಚಲೋ ಒಣ ಇಟ್ಟು ಇಡ್ತೀವಿ ನೋಡ್ರಿ. ಚಿಕನ್ಕಾಗಲಿ ನಾವು ಏನೇ ಒಂದು ತರಕಾರಿ ಪಲ್ಯಕ್ಕಾಗಲಿ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಚಲೋ ಆತೈತ್ರಿ ಫ್ರೆಂಡ್ಸ. ಆದ್ರೆ ಹಸಿ ಖಾರನೂ ಭಾಳ ಚಲೋ ಆತದ ರೀ, ಇಲ್ಲಂತಿಲ್ಲ. ಹಸಿ ಖಾರ ಈ ರೀತಿ ಒಮ್ಮೆ ನೀವು ಮಾಡಿ ನೋಡಿರಿ ಫ್ರೆಂಡ್ಸ, ಎಷ್ಟು ಮಸ್ತ್ ಆಗ್ತದಂತ. ನೀವೇ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಿ ನೋಡ್ರಿ, ಎಷ್ಟು ಚಲೋ ಆಗ್ತದ. ನಾ ಟೆಂಗ ತೊಳಿಲತ್ತಿ ನೋಡ್ರಿ ಫ್ರೆಂಡ್ಸ, ಒಂದು ಸ್ವಲ್ಪ ಟೆಂಗ ತೊಳ್ಕೊಂಡು ಇದಕ್ಕೆ ಹಾಕೋತೀನಿ ರೀ ನಾನು ಮಿಕ್ಸರ್ಗೀಗ, ನಿಮಗೆ ತೋರಿಸ್ತೀನಿ ರೀ. ನೋಡಿರಿ ಫ್ರೆಂಡ್ಸ, ಇಲ್ಲಿ ನಾನು ಅರ್ಶಿಣ ಹಾಕೊಲತ್ತೀನಿ ರೀ ಒಂದು ಸ್ವಲ್ಪ, ಮತ್ತು ಒಂದು 3 ಸ್ಪೂನು ಒಣ ಖಾರ ರೀ. ಒಣ ಖಾರ ಹಾಕೋತೀನಿ ನೋಡಿರಿ. ಹಸಿ ಖಾರ ಹಾಕೋದ್ರಿಂದ ಚಲೋ ಆಗಲ್ಲ ರೀ, ಒಣ ಖಾರನೇ ಸಕ್ಕ ಟೇಸ್ಟ್ ಅಂತ ಹೇಳ್ಬೋದು ರೀ. ಇದಕ್ಕೆ ನೀವು ಮತ್ತು ಜೀರಿಗೆ ಇದ್ರೆ ಹಾಕೋರಿ ಫ್ರೆಂಡ್ಸ, ನನ್ನ ಹತ್ರ ಜೀರಿಗೆ ಇಲ್ರಿ, ಸಾಸಿ ಜೀರಿಗೆ ಎರಡು ಮಿಕ್ಸ್ ಅವ್ರಿ, ಅದಕ್ಕಾಗಿ ನಾ ಹಾಕಲ್ರಿ. ಜೀರಿಗೆ ಇದ್ರೆ ಹಾಕೋರಿ ಫ್ರೆಂಡ್ಸ, ಇನ್ನೂ ಸಖತ್ತಾಗಿ ಬರ್ತದೆ ರೀ. ಮತ್ತು ನೋಡಿರಿ, ನಾನು ಸಿಪ್ಪೆ ಸಮೇತ ಬೆಳ್ಳುಳ್ಳಿ ಹಾಕೊಲತ್ತೀನಿ ನೋಡಿರಿ. ಬೆಳ್ಳುಳ್ಳಿ ಫ್ಲೇವರಿಂದ ಇನ್ನೂ ಟೇಸ್ಟ್ ಭಾರಿ ಆಗ್ತದಂತ ಹೇಳ್ಬೋದು ರೀ. ಬೆಳ್ಳುಳ್ಳಿ ಹಾಕೋಬೇಕು ನೋಡಿರಿ. ಯಾವುದೇ ಒಂದು ಹರವೊಂದು ಚಟ್ನಿ ನಾವು ಕುಟ್ಕೊಂಡ್ರು ಅದಕ್ಕೆ ಬೆಳ್ಳುಳ್ಳಿ ಹಾಕೋಬೇಕು ರೀ ಫ್ರೆಂಡ್ಸ. ಮತ್ತು ರುಚಿಗೆ ತಕ್ಕಟ್ಟು ಉಪ್ಪು ಹಾಕೊಲತ್ತೀನಿ ನೋಡಿರಿ. ಉಪ್ಪು ನೋಡಿ ಹಾಕೋರಿ, ನಿಮ್ಮ ಮನ್ಯಾಗ ಎಷ್ಟು ಉಣ್ತಾರೋ ಅಷ್ಟು. ನಾನು ಇಷ್ಟು ಹಾಕೊಂಡು ನೋಡಿರಿ. ಏನಿಲ್ಲ ರೀ, ಇದು ಏನು ಬಿರಿ ಇಲ್ರಿ ಮಾಡೋದು. ನಾನೀಗ ಇದು ಮಿಕ್ಸರ್ ಜಾರ್ಗೆ ಹಾಕೋತೀನಿ ನೋಡಿರಿ. ನೋಡ್ಬೋದು ರೀ ಫ್ರೆಂಡ್ಸ, ಯಾವ ರೀತಿಯಾಗಿದೆ ಅಂತ, ಸೂಪರ್ ಟೇಸ್ಟ್ ಅಂತ ಹೇಳ್ಬೋದು ರೀ. ಇದು ನಾನು ಒಂದು ಬೌಲಲ್ಲಿ ತೆಗೆದು ತೋರಿಸ್ತೀನಿ ರೀ. ಸಖತ್ ಘಮ ಘಮ ಅಂತ ವಾಸನೆ ಬರಕತ್ತದ ನೋಡ್ರಿ ಫ್ರೆಂಡ್ಸ. ನೀವು ಒಂದ್ಸರಿ ಟ್ರೈ ಮಾಡಿರಿ. ಪೂರ್ತಿ ಸಣ್ಣಾಗಿ ಮಾಡಕ್ಕೆ ಹೋಗ್ಬೇಡ್ರಿ, ಇಷ್ಟು ಜರ ತರಿ ತರಿಯಾಗಿದ್ರೆ ಸಾಕ್ರಿ ಫ್ರೆಂಡ್ಸ. ಬೇಳೆ ಜೊತೆಗೆ, ಏನಾರ ಪಲ್ಯ ಜೊತೆಗೆ, ಜೋಳದ ರೊಟ್ಟಿ ಜೊತೆಗೆ ತಿಂದ್ರೆ ಇಷ್ಟು ಸಖತ್ತಂದ್ರೆ ಕೇಳೋಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ.
ನೀವು ಒಂದ್ಸರಿ ಟ್ರೈ ಮಾಡಿ ಮತ್ತು ಹೆಂಗೆ ಬಂದಂತ ಕಮೆಂಟಲ್ಲಿ ತಿಳಿಸ್ರಿ ಫ್ರೆಂಡ್ಸ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗೊಳಗೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ನಗಸ್ತಾ ಇರಿ. ಬಾಯ್ ಬಾಯ್. ರೀ. ನಡಿ.